ಅಬ್ಬಕ್ಕ ಐನೂರು ಮತ್ತು Abbakka Tv ವಾರ್ಷಿಕೋತ್ಸವಕ್ಕೆ ವಿದ್ಯಾಗಿರಿಯ ರೂವಾರಿ, ಶಿಕ್ಷಣ ಪ್ರೇಮಿ, ನುಡಿಸಿರಿ ವಿರಾಸತ್ಗಳ ಮೂಲಕ ದೇಶದ ಸಾಂಸ್ಕೃತಿಕ ರಾಯಭಾರಿ ಎನಿಸಿಕೊಂಡ ಡಾಕ್ಟರ್ ಮೋಹನ್ ಆಳ್ವ ಶುಭಾಶಯಗಳನ್ನು ಸಲ್ಲಿಸಿದ್ದಾರೆ.
ಮೂರು ವರ್ಷದ ಹಿಂದೆ ಪ್ರಾರಂಭ ಆದಂಥ Abbakka T V channel ಇದು ನಮ್ಮ ರಾಜ್ಯದ ಒಂದು ಹೆಸರಾಂತ ಚಾನೆಲ್ನಲ್ಲಿ ಒಂದು. ಈಗಾಗಲೇ ಹದಿಮೂರು ವರ್ಷದಲ್ಲಿ ಉಳ್ಳಾಲ, ಮಂಗಳೂರು ಮತ್ತು ಕಾಸರಗೋಡಿನಲ್ಲಿ ತನ್ನ ತಾನು ಮಾಡಿದ ಕೆಲಸದಿಂದ ಎಲ್ಲರ ಮನಗೆದ್ದು ಈಗ ಕಾರ್ಕಳದಂಥ ತಾಲೂಕಿಗೂ ಬರುವುದು ನನಗೆ ಭಾಳ ಸಂತೋಷದ ವಿಚಾರ. ಇವತ್ತು ರಾಣಿ ಅಬ್ಬಕ್ಕ ಅದು ನಮ್ಮ ತುಳುನಾಡಿನ ಹೆಸರಾಂತ ಒಂದು ಹೆಸರು. ಐನೂರು ವರ್ಷದ ಇತಿಹಾಸ ಇರುವ ರಾಣಿ ಅಬ್ಬಕ್ಕ ಅವರ ಬಗ್ಗೆ ಬೇಕಾದಷ್ಟು ಕೆಲಸಗಳು ನಡೆದಿದೆ. ಇವತ್ತು ಅವರ ಐನೂರು ವರ್ಷದ ಆಚರಣೆಯನ್ನು ಇವತ್ತು ಕರ್ನಾಟಕ ರಾಜ್ಯ ಮಹಾವಿದ್ಯಾಲಯ ಶಿಕ್ಷಕ ಸಂಘ ಮಂಗಳೂರು ವಿಭಾಗ ಅವರು ಸೇರಿಕೊಂಡು ರಾಣಿ ಅಬ್ಬಕ್ಕ ಐನೂರು ಎಂಬ ಕಾರ್ಯಕ್ರಮವನ್ನು ಕೂಡ Abbakka Tv ಸಹಯೋಗದಲ್ಲಿ ನಡೆಯುವುದು ನನಗೆ ಭಾಳ ಸಂತೋಷವನ್ನು ಕೊಟ್ಟಿದೆ. ಇದು ಮಾಡುವ ಕೆಲಸಕ್ಕೆ ಆ ದೇವರ ಅನುಗ್ರಹ ಇರಲಿ, ನಮ್ಮೆಲ್ಲರ ಸಹಕಾರ ಮೂಡಿ ಬರಲಿ ಅಂತೇಳಿ ಹೇಳಿಕೊಂಡು ಶುಭ ಕೋರಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಪ ನಿ ಸ ನಿ ಪ ಮ ಗ ಮ ಗ.